ಅನ್ನುವಂಥ ವಿಶ್ವಾಸ ನನಗಿದೆ.
ಈಗ NPS OPS ಹೊರತುಪಡಿಸಿ ಇನ್ನೊಂದಿಷ್ಟು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ನೌಕರರ ಪರವಾಗಿ ಇಡ್ತೀರಾ ಅಂದ್ರೆ ಪ್ರಮುಖವಾದ ಒಂದು 3ರಿಂದ 5 ಬೇಡಿಕೆ ಯಾವುದು?
ಸರ್, ಈಗ 7ನೇ ವೇತನ ಆಯೋಗ ಇನ್ನೇನ್ ಬ್ಯಾಲೆನ್ಸ್ ಇದೆ, IR ಅನ್ನು 17% ಕೊಟ್ಟಿದ್ದಾರೆ. ಇನ್ನು ಬ್ಯಾಲೆನ್ಸ್ ಇರುವಂತಹ ಫಿಕ್ಸೇಷನ್ ಅನ್ನು ಕೊಟ್ರೆ ಅದು ಮೇಜರ್ ಆಗಿರುವಂತ ಸಮಸ್ಯೆ. NPS ಅನ್ನುವಂಥದ್ದು ಎರಡನೇ ಸಮಸ್ಯೆ. ಮೂರನೇದು ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡಬೇಕು. 2.5 ಲಕ್ಷ ಖಾಲಿ ಹುದ್ದೆಗಳಿದೆ, ಭರ್ತಿ ಮಾಡಿದ್ರೆ ಒಂದಿಷ್ಟು ಒತ್ತಡ ಕಡಿಮೆ ಆಗ್ತದೆ. ಹೆಲ್ತ್ ಸ್ಕೀಮ್ ಕೂಡ ಈಗಾಗಲೇ ಲಾಂಚ್ ಆಗಿದೆ, ಅದು ಇನ್ನೂ ಕೂಡ ಎಫೆಕ್ಟಿವಿಟಿ ಬಂದಿಲ್ಲ, ಅದು ಕೂಡ ಎಫೆಕ್ಟ್ ಆಗಿ ಅದನ್ನು ಲಾಂಚ್ ಮಾಡುವಂಥದ್ದು. ಇನ್ನು ಉಳಿದಂತೆ ಇಲಾಖೆನಲ್ಲಿ C&R rules reform ಮಾಡುವಂಥದ್ದು, ಇನ್ನಷ್ಟು ನೌಕರರಿಗೆ ಎಫೆಕ್ಟಿವ್ ಆಗಿ ಕೊಡುವಂಥದ್ದು, ಪ್ರಮೋಷನ್ ಪಾಲಿಸೀಸ್ಗಳು, ಈ ತರದ ಪ್ರಮುಖವಾಗಿರುವಂತ ವಿಚಾರ ಆಗಿದೆ. 2-3 ವಿಷಯಗಳು ಬಿಟ್ರೆ ನಮ್ದೇನು ಕೂಡ ಇಲ್ಲ. ನಾವು ಕೂಡ ಸರ್ಕಾರಕ್ಕೆ ವಿನಂತಿ ಮಾಡ್ತೇವೆ, ನೀವೇನ್ ಟಾರ್ಗೆಟ್ ಕೊಡಿದ್ರೆ ಕೊಡಿ, ಅರ್ಧ ಗಂಟೆ ಹೆಚ್ಚಿಗೆ ಕೆಲಸ ಮಾಡ್ಬೇಕಂತ ನಾವು ರೆಡಿ ಇದ್ದೇವೆ. ಅಥವಾ ಬೇರೆ ವಿಚಾರಗಳನ್ನ ಸುಧಾರಣೆ ವಿಚಾರದಲ್ಲಿ ಅಥವಾ ನಮಗೆ ಟಾರ್ಗೆಟ್ ಓರಿಯೆಂಟೆಡ್ ಆಗಿ ಕೊಡ್ತಾರೆ ಖಂಡಿತ ಸ್ವಾಗತಿಸ್ತೇವೆ. ನಾವು ಸರ್ಕಾರಕ್ಕೆ ಕೂಡ ಹೇಳಿದ್ದೇವೆ, ಹಿಂದೆನೂ ಕೂಡ ಹೇಳಿದ್ದೇವೆ, ನೀವೇನ್ ಕೊಟ್ಟರು ಕೂಡ ನಾವು ಕೆಲಸ ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ. ಈ ರಾಜ್ಯವನ್ನ ಅಭಿವೃದ್ಧಿಯ ಪಥದಲ್ಲಿ ದೇಶದಲ್ಲಿ ಮೊದಲ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಈ ರಾಜ್ಯ ಸರ್ಕಾರಿ ನೌಕರ ಪಾತ್ರ ಗಣನೀಯವಾಗಿದೆ. ಆ ಜವಾಬ್ದಾರಿಯನ್ನು ಹೊತ್ಕೊಳ್ತೇವೆ. ನಮ್ಮ ಬೇಡಿಕೆಗಳ ಜೊತೆ ಕೂಡ ಸರ್ಕಾರ ನಿಂತ್ಕೊಳ್ಬೇಕು ಅನ್ನುವಂತ ಒಂದು ವಿನಂತಿಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಈ 2-3 ಬೇಡಿಕೆಗಳಿಲ್ಲ, ತುಂಬಾ ಬೇಡಿಕೆಗಳೇನಿಲ್ಲ. ನಾವ್ 25-30 ಕೊಡೋದೇ ಇಲ್ಲ. ಸಣ್ಣ ಪುಟ್ಟದಿರ್ತವೆ ಸಮಸ್ಯೆಗಳದೆಲ್ಲ ಅವತ್ತಿನ ಸರ್ಕಾರ ಮಾನ್ಯ CM ಸಾಹೇಬ್ರಿಗೆ ಭೇಟಿ ಮಾಡಿ ಬಗೆಹರಿಸ್ಕೊಳ್ತೇವೆ. ಇದು ರೆಗ್ಯುಲರ್ ಆಗಿರುವಂತದ್ದು. ಇಷ್ಟೇ 2-3 ವಿಚಾರಗಳು ಬಿಟ್ರೆ ಬೇರೆ ಯಾವುದೇ ವಿಚಾರಗಳಿಲ್ಲ. ಈ ಕೆಲಸವನ್ನ ಇವತ್ತಿನ ಘನ ಸರ್ಕಾರ ಮಾಡ್ತದೆ. ಯಾಕಂದ್ರೆ ಈಗ 5 ಗ್ಯಾರಂಟಿಗಳ ಬಗ್ಗೆ ಈಗಾಗಲೇ ಸೀರಿಯಸ್ ಸ್ಟೆಪ್ ಅನ್ನ ಅವ್ರು ತೆಗೆದುಕೊಂಡಿದ್ದಾರೆ. ಆಗಲ್ಲ ಆಗಲ್ಲ ಅಂತ ಇದ್ರು, ಎಷ್ಟು ಚೆನ್ನಾಗಿ ಅವ್ರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಖಂಡಿತ. ಹಾಗಾಗಿ ಇದನ್ನು ನೋಡಿದಂತ ಸಂದರ್ಭದಲ್ಲಿ ನಮ್ದು NPS ಆಗತ್ತೆ ಅನ್ನುವಂತ ಭರವಸೆ ಇನ್ನಷ್ಟು ಕೂಡ ಜಾಸ್ತಿ ಆಗಿದೆ. ಯಾಕಂದ್ರೆ ಇವತ್ತೇ ಆಗ್ಬೇಕು ಅಂತ ನಾವು ಕೂಡ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇದಕ್ಕೆಲ್ಲ ಸ್ಟಡಿ, ಅಧ್ಯಯನ, ವರ್ಕೌಟ್ ಮಾಡ್ಬೇಕು. ಈಗಾಗಲೇ ಸಮಿತಿ ಸರ್ಕಾರ ರಚನೆ ಮಾಡೋದ್ರಿಂದ ಖಂಡಿತ ಸಮಯಾವಕಾಶ ಅಂದ್ರೆ ಒಂದ್ 3-4 ತಿಂಗಳು ಟೈಮ್ ತೆಗೆದುಕೊಂಡು ಇದನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ಅನ್ನುವಂತ ವಿನಂತಿಯನ್ನು ಕೂಡ ನಾನು ಘನ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅವರಿಗೆ, ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ. ಅಧಿಕಾರಿಗಳೇ, ನಾನು ನಿಮ್ಮ ಪ್ರೀತಿಯ CS Shadakshari, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಮಾಡುವಂತ ನಮಸ್ಕಾರಗಳು. ಈಗಾಗಲೇ ತಮಗೆ ತಿಳಿದಿರುವಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಸ್ಯಾಲರಿ ಬ್ಯಾಂಕ್ ಪ್ಯಾಕೇಜ್ ಸ್ಕೀಮ್ ಅನ್ನ ಈಗಾಗಲೇ ಘೋಷಣೆ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳು, ಗೊಂದಲಗಳನ್ನ ಸಾಕಷ್ಟು ನೌಕರರು ಕೂಡ ಫೋನ್ ಮೂಲಕ ನಮಗೆ ಸಂಪರ್ಕವನ್ನು ಮಾಡ್ತಾ ಇದ್ದಾರೆ. ಬಹಳಷ್ಟು ತಾಲೂಕು ಜಿಲ್ಲೆಗಳಲ್ಲಿ, ಇಲಾಖೆಗಳಲ್ಲಿ, ಬ್ಯಾಂಕ್ ಅಧಿಕಾರಿಗಳ ಮೂಲಕವಾಗಿ ಸರಿಯಾದ ಮಾಹಿತಿಗಳು ಕೂಡ ಈ ಸಂಬಂಧವಾಗಿ ಸಿಗ್ತಾ ಇಲ್ಲ. ಈ ಸಂಬಂಧವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ನಿರಂತರ ಪ್ರಯತ್ನವನ್ನ ಮಾಡಿ ಈ ಯೋಜನೆ ಜಾರಿಗೆ ತಂದಾಗ ಅದು ಸರಿಯಾದ ರೀತಿಯಲ್ಲಿ ಜಾರಿಗೆ ಆಗ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಅಭಿಲಾಷೆ ಆಗಿದೆ. ಆ ಕಾರಣಕ್ಕಾಗಿ ಬಹಳ ಜನ ಅಧಿಕಾರಿ ನೌಕರರು ಪ್ರಶ್ನೆಗಳನ್ನು ಮಾಡ್ತಾ ಇದ್ದಾರೆ, ಯಾವ ಬ್ಯಾಂಕಲ್ಲಿ ಒಳ್ಳೆ ಸ್ಕೀಮ್ ಇದೆ, ಒಳ್ಳೆ ಬೆನಿಫಿಟ್ ಇದೆ, ಸೊ ದಯಮಾಡಿ ನಮ್ಗೆ ಮಾರ್ಗದರ್ಶನ ಮಾಡಬೇಕು ಅನ್ನುವಂತ ಪ್ರಶ್ನೆಗಳನ್ನು ಮಾಡ್ತಿದ್ದಾರೆ. ಈಗಾಗಲೇ ಆರ್ಥಿಕ ಇಲಾಖೆ ಅಧಿಕಾರಿಗಳ ಜೊತೆ ಒಂದು ಸಭೆ.